ಹಾಯ್ ಸ್ನೇಹಿತರೆ, ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನೋಡ್ರಿ ಶನಿವಾರ ರಾತ್ರಿ ಸೊ ವಿಡಿಯೋನ ಮಾಡ್ತಾ ಇದ್ದೀನಿ. ಬರ್ರಿ ವಿಡಿಯೋದೊಳಗೆ. ನಮ್ಮ ಯಜಮಾನಪ್ಪ ನೋಡ್ರಿ ಇವಾಗ ಕೆಲ್ಸಲಿಂತ ಬಂದಿದ್ದಾರೆ ಫ್ರೆಂಡ್ಸ. ಹನ್ನೊಂದು ಆಗಕ್ಕೆ ಬಂದೈತಿ ಟೈಮ. ಮಕ್ಕಳೆಲ್ಲ ಊಟ ಮಾಡಿ ಕುಂದ್ರಿಸಿದ್ದೆ ನಾನು, ಅವ್ರದ್ದೆಲ್ಲ ಊಟ ಆಗೈತಿ. ಸೊ ಮಧ್ಯಾಹ್ನದೊಂದು ರೊಟ್ಟಿ ಐತ್ರಿ, ರೊಟ್ಟಿ ಸಾರು ಮತ್ತು ಮ್ಯಾಗ ಒಂದೊಂದು ತಾಲಿಪಟ್ಟಿ ತಿಂದ್ರೆ ಹೊಟ್ಟೆ ತುಂಬ್ತದ, ಮ್ಯಾಗ ಅನ್ನ ಸಾರು ಉಂಟಾಯ್ತು ಅಂತೇಳಿ. ಸೊ ಇವಾಗ ನೋಡ್ರಿ ಅವರು ಕೂಡ ಮಾಡ್ತೀನಿ ಅಂತಂದ್ರು. ಎಲ್ಲ ಕಲಸಿಟ್ಟಿನ್ರಿ ನಾನು ತಾಲಿಪಟ್ಟಿ ಮಾಡಕ್ಕೆ. ಸ್ವಲ್ಪ ತಂಗ್ಳದ್ ಏನಾದರೂ ಮಧ್ಯಾಹ್ನದದು ಉಳ್ದಿರ್ತೈತೆ ನೋಡ್ರಿ, ಅನ್ನ ಸಾರು ಪಲ್ಯ ಏನು ಹಾಕಿರ್ಲಕ್ಕ ಅದನ್ನಾಕಿ ಮತ್ತು ಮ್ಯಾಗ ಒಂದಿಷ್ಟು ಕಡ್ಲಿ ಹಿಟ್ಟ ಮತ್ತು ಈಗ ಬಂದ್ ಮಾಡ್ರಿ, ಏಕ ಸಣ್ಣ ಮಾಡ್ರಿ ಸಣ್ಣ ಮಾಡ್ರಿ ಒತ್ತದ. ಕಡ್ಲಿ ಹಿಟ್ಟ, ಜ್ವಾಳದ ಹಿಟ್ಟ, ಗೋಧಿ ಹಿಟ್ಟ ಹಾಕಿ ಕಲಸಿ ಮ್ಯಾಗ ಉಪ್ಪು ಖಾರ ಹಾಕಿ, ಬೇಕಾದ್ರೆ ಉಳ್ಳಾಗಡ್ಡೆ ಹಾಕ್ಬೋದು, ಬೇಕಿದ್ರೆ ಟಮಾಟಿನೂ ಕೂಡ ಹಾಕ್ಬೋದು. ಉಪ್ಪು ಖಾರ ನಾನೇನೈತಿ ಉಪ್ಪು ಖಾರ ಕಡ್ಲೆ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಅನ್ನ, ಮಧ್ಯಾಹ್ನದ ಸಾರು ಹಾಕಿಸಿ ಮಿಕ್ಸ್ ಮಾಡೀನಿ. ಮಿಕ್ಸ್ ಮಾಡಿ ಉಪ್ಪು ಹಾಕಿ ಕಲಸಿ ನೋಡ್ರಿ, ಅದಕ್ಕೆ ಎಷ್ಟು ಬೇಕು ಅಷ್ಟು ಬಾಯಿ ತುಂಬ ಉಪ್ಪು ಖಾರ ಹಾಕಿ. ಈಗೇನೈತಿ ಮಸ್ತಾಗಿ ಯಜಮಾನ್ ತಾಲಿಪಟ್ಟಿ ಮಾಡತ್ತಾರ. ಇದು ನಮ್ಮ ಮನ್ಯಾಗ ಭಾಳ ಇಷ್ಟ ರೀ ನಮ್ಮ ಯಜಮಾನ್ರಿಗೆ.
ಇಲ್ಲ.
ಹ್ಞೂ ಪಿಲ್ಯಾಗ ಉಣ್ಸಿದ್ದೆ ನಾನು. ಸೊ ಅವನಿಗೆ ಈಗ ಬಾರಿ ಮಾರಿ ಬಾಯಿ ಒರೆಸಿ ನೀರು ಕುಡ್ಸಿನಿ. ಅವ ಕೂತ ನೋಡ್ರಿ ಸದ್ಯಕ್ಕೆ ಅವ್ರ ಪಪ್ಪ ಬರ್ನ ಮೊಬೈಲ್ ನೋಡ್ಕೋತ ಕೂತಿದಾನ. ಇಬ್ಬರು ನೋಡ್ರಿ, ತೆಗೆದು ಬಿಡ್ರಿ. ಇದು ನಮ್ಮ ಯಜಮಾನ್ರು ಮಾಡಿದ್ದು ನಾ ತಿಂತೀನಿ ರೀ. <laughs> ಭಾಳ ಕಡಿಮೆ ಯಜಮಾನ್ರು ಈ ಥರ ಕಿಚನ್ದಾಗ ಬರುವಂಥದ್ದು. ಬಟ್ ದೋಸೆ ಹಾಕ್ತಾರ, ಪಡ್ಡು ಹಾಕ್ತಾರ, ಅವ್ರಿಗೆ ಭಾಳ ಖುಷಿ. ಇಲ್ಲಿ ನಾ ಬಡಿತೀನಿ ಸರಿ ಉಳ್ದಿದ್ದು
ದಮ್ತ ಹೆಂಗೆ?
ಬಿಡ್ರಿ. ಒಂದು ಇದು ನಾ ತಿಂತೀನಿ, ನಾ ನಿಮಗೆ ನಾ ಮಾಡ್ಕೊಡ್ತೀನಿ.
ಏ ತಗೋ, ತಿನ್ನು ಹೋಗು. ಹಿಡಿ.
ಇಲ್ರಿ ಇಡ್ರಿ ಅಲ್ಲೇ ಇರ್ಲಕ್ಕ.
ಅರೆ ಹಿಡಿ, ತಿನ್ನು ಹೋಗು.
ಭಾಳ ಮಂದಿ ತಂಗಿದೇರದಿರಿ ನಮ್ಮ ಯಜಮಾನ್ರೀಗ, ಭಾಳ ಕಾಳಜಿ ಮಾಡ್ತೀರಿ ನೋಡ್ರಿ. ನಿಮ್ಮ ಅಣ್ಣಾರು ಇವತ್ತ ತಾಲಿಪಟ್ಟಿ ಬಡಿಯಾಕತ್ತಾರ. ನಮ್ಮ ಅಣ್ಣದೇರು ನಿಮಗೇನು ಸಪೋರ್ಟ್ ಮಾಡ್ತಾರ, ಹೆಲ್ಪ್ ಮಾಡ್ತಾರ ಕಿಚನ್ದಾಗ ಹೇಳ್ರಿ. ಇವ್ರಂತ್ರೂ ಯಾವಾಗೋ ವರ್ಷನ್ಯಾಗ ಒಂದ್ಸರಿ ಅನ್ನಂಗೆ ಬರ್ತಾರ್ರಿ ಕಿಚನ್ದಾಗ. ಪರವಾಗಿಲ್ಲ, ಇವಾಗ ಅಷ್ಟಾದ್ರೂ ಬರಕತ್ತಾರ, ನಮ್ಗೆ ಅದೇ ಖುಷಿ ಐತಿ. ಹ್ಞೂ ನೋಡ್ರಿ, ಮನ್ಯಾಗಾದ್ರಿ ಒಂದು ಟೈಮಿನ್ಯಾಗ ಯಜಮಾನ್ರು ಒಂದು ಗ್ಲಾಸ್ ನೀರು ತೊಗೊಂಡು ಕುಡಿಯಲ್ಲ. ಆ್ಯಕ್ಚುಲಿ ಮಾಲಕರು ಹೊಲಕ್ಕೆ ಹೋಗಿರ್ತಾರೆ ನೋಡ್ರಿ, ಅವಾಗ ಏನೈತಿ ಹಾಲು ಗೀಲು ಎಲ್ಲ ಒಯ್ದಿರ್ತಾರ್ರಿ. ಅಲ್ಲೆಲ್ಲ ಮತ್ತು ಕೆಲಸ ಮಾಡೋರು ಮನುಷ್ಯರು ಇರ್ತಾರಲ್ಲ, ಅವರಿಗೆಲ್ಲ ಚಾ ಗೀ ಎಲ್ಲ ಮಾಡಿ ಅವ್ರಿಗೆ ಸರ್ವ್ ಮಾಡ್ತಾರೆ ಇವ್ರೇ, ಹೌದಿಲ್ರಿ?
ಸಾಕ್ರಿ ಲೈಫ್ನ್ಯಾಗ ಏನು ಬೇಕು ನೋಡ್ರಿ, ಇಷ್ಟ ಹೌದಿಲ್ರಿ? ತಾಲಿಪಟ್ಟಿ ಇಷ್ಟ ಸಾಕು, ಹೌದಿಲ್ಲ? ಸ್ವಲ್ಪ ಮಾತಾಡೋದು ಅವ್ರಿಗೆ ಅಲರ್ಜಿ ಐತ್ರಿ ಕ್ಯಾಮ್ರಾದ ಮುಂದೆ, ಏನೋ ಅನ್ಕೊಳಕ್ಕೆ ಹೋಗ್ಬ್ಯಾಡ್ರಿ. ನಾವು ಒಬ್ಬಕ್ಕೆ ಬಡಬಡ ಮಾಡ್ತೀನಿ ವಿಡಿಯೋದೊಳಗೆ. ಸೊ ದನಿ ನಂದಿದ್ರೂ ಫೇಸ್ ಕಟ್ ಯಜಮಾನ್ರದೈತಿ ನೋಡ್ರಿಪ್ಪ. ನೋಡ್ರಿ ಯಜಮಾನ್ರು ಕೂಡ ಬಂದಿದಾರ ಲಾಗ್ದೊಳಗೆ, ಸ್ವಲ್ಪ ಓಪನ್ ಅಪ್ ಆಗಿದ್ದಾರ. ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಹಂಗೆ ಸಪೋರ್ಟ್ ಮಾಡಿರಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. Welcome back to my channel. ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ. ಬರ್ರಿ, ಇವತ್ತಿನ ದಿನಾನ ಈ ಲಾಗನ ನಾನು ಸ್ಟಾರ್ಟ್ ಮಾಡತ್ತೀನಿ. ಇವತ್ತು ಅಮಾಸಿ ನೋಡ್ರಿ, ಅಮಾಸಿ ದಿನದ ಲಾಗ್ ಇದೆ. ಸೊ ರವಿವಾರ ಮಕ್ಕಳು ಇವಾಗ ಅಲ್ಲಿ ಪಾರ್ಕಿಂಗ್ದಾಗ ಆಟ ಆಡಕತ್ತಾರ. ಇಲ್ಲಿ ಸ್ವಲ್ಪ ಚೂರು ಭಾಳ ಬಿಸಿಲ ಮತ್ತು ಜಳನೂ ಭಾಳ ಐತ್ರಿ. ಹಂಗಾಗಿ ತಳಗ ಒಂದು ಸ್ವಲ್ಪ ತಂಪು ಇರ್ತೈತಿ ಪಾರ್ಕಿಂಗ್ದಾಗ, ಗಿಡದ ನೆರಳು ಇರ್ತದೆ ಅಂತ ಹೇಳ್ಕೇಸಿ ಮತ್ತು ಅವರಲ್ಲಿ ಆಟ ಆಡ್ಕೊತ ಕುಂತಿದ್ದಾರ. ಸೊ ನಂದು ಕೂಡ ಸ್ನಾನ ಅದೆಲ್ಲನೂ ಆಯಿತು, ಪೂಜೆನೂ ಕೂಡ ಮಾಡೀನಿ ರೀ, ದೇವ್ರದೆಲ್ಲನೂ ಕೂಡ ತಿಕ್ಕೀನಿ. ಸೊ ಮೊನ್ನೆ ಶಿವೋಗ್ ದಿನನ ತಿಕ್ಕಿ ತಿಕ್ಕಿ ಮಾಡ್ಬೇಕಂತ ಅನ್ಕೊಂಡೆ, ಬಟ್ ಅವತ್ತಷ್ಟೇ ದೇವ್ರ ತೊಳೆದು ಮಾಡಿ ಪೂಜೆ ಮಾಡಿದೆ. ಯಾಕಂದ್ರೆ ಗಡಿಬಿಡಿ ಒಳಗೆ ಊರಿಗೆ ಹೋಗೋ ಪ್ಲ್ಯಾನಿಂಗ್ ಆತ್ಲ, ಆ ಕಾರಣಕ್ಕಾಗಿ ಪೂಜೆ ಅಂತೂ ಆಗೈತೆ ನೋಡ್ರಿ. ಎಲ್ಲ ತಿಕ್ಕಿ ತೊಳೆದು ಪೂಜೆ ಮಾಡಿದ್ಮ್ಯಾಗ ಒಂಥರ ಮನಸ್ಸು ಪ್ರಸನ್ನ ಅನ್ಸುತ್ತಲ್ರಿ. ಈ ಥರ ಸಿಂಪಲ್ ಪೂಜೆ ನೋಡ್ರಿ ನಮ್ಮದು. ಸ್ನೇಹಿತರೆ ನೋಡ್ರಿ, ಮಾತಾಡ್ಕೋತ ಮಾತಾಡ್ಕೊ ನಾನು ಆಗಲೇ ವಿಡಿಯೋ ಸ್ವಲ್ಪ ಅಷ್ಟೇ ಕಟ್ ಮಾಡಿದ್ದೆ ನೋಡ್ರಿ. ನಮ್ಮ ಒಬ್ಬರು ತಂಗಿ ಆಗ್ಬೇಕು ಬಾಂಬೆಯಿಂದ, ಅವರು ಕೂಡ ನಮ್ಮ ವಿವರ. ಸೊ ಅವ್ರು ಫೋನ್ ಮಾಡಿದ್ರು, ಮಾತಾಡ್ಕೋತ ವಿಡಿಯೋ ಕಾಲ್ ಮಾಡಿದ್ರು. ಸೊ ಮಾತಾಡ್ತಾ ಮಾತಾಡ್ತಾ ಅಡುಗೆನೂ ಕೂಡ ಆಯ್ತು, ಯಜಮಾನ್ರು ಬಂದರು. ಈಗ ಆಲ್ರೆಡಿ ಅವ್ರು ಊಟ ಮಾಡಿ ಸೊ ರೆಸ್ಟ್ ಮಾಡಾಕತ್ತಿದಾರ. ಸೊ ಮಕ್ಕಳು ನಾವು ಇನ್ನೂ ಕೂತಿದ್ದೀವಿ. ನನ್ನ ಕೆಲಸ ಗೊತ್ತಲ್ರಿ, ಸ್ವಲ್ಪ ನಿಧಾನವಾಗ್ತೈತಿ, ಮತ್ತು ಅದ್ರಾಗ ವಿಡಿಯೋ ತೊಗೊಂತ ತೊಗೊಂತ ಲೇಟನೇ ಆಗ್ಬಿಡ್ತದ. ಸೊ ಹಾಗಾಗಿ ಬಿಸಿ ಬಿಸಿ ಚಪಾತಿ ಮಾಡಿಕೊಟ್ನೆ ಅವ್ರು ಬಂದ್ಮ್ಯಾಗ. ಅವ್ರು ಊಟ ಮಾಡಿದ್ರು ಬಿಸಿ ಅನ್ನ. ಸೊ ಅದೆಲ್ಲ ಅವ್ರದ್ದೆಲ್ಲ ಊಟ ಆಗೈತಿ. ಇವ್ನು ಇನ್ನ ನನ್ನ ಮಗ ಕೂತ ನೋಡ್ರಿ, ದಿನ ಕೂತ ನೋಡ್ರಿ, ಅನ್ನ ಮೊಸರು ಹಾಕೊಂಡು ಊಟ ಮಾಡಕತ್ತಾನವ. ಭಾಳ ಸುದ್ದಿಲ್ರಿ ಪಿಲ್ಯ ಊಟ ಮಾಡೋದು.
ಹಿಂಗ.
ಹ್ಞೂ ಅದು ಅನ್ನ ತಾನದ್ ಬೋಣಿತ ನೋಡ್ರಿ. ಇದು ರಾತ್ರಿದ ಅನ್ನ ರೀ ಫ್ರೆಂಡ್ಸ, ಒಂದು ತುತ್ತು ಉಳ್ದೈತಿ. ನಾ ಅನ್ನ ಕಡಿಮೆ ಮಾಡಿದ್ನಿ ಈಗ ಊಟ ಮಾಡೋದು. ಹಂಗಾಗಿ ನನ್ನ ಪಾಲಿಂದ ಅದು ಮೊದ್ಲಿಂದ ಕೈ ಕುಂತು ಬಿಟ್ಟೈತಿ, ಎಷ್ಟು ಮಾಡ್ಬೇಕು ಅಷ್ಟು ಅಕ್ಕಿ ತೊಗೊಂಬಿಡ್ತೀನಿ. ಇಲ್ಲಿ ನೋಡ್ರಿ ರಾತ್ರಿ ಸಾರುನೇ ಐತಿ, ಬ್ಯಾಳೆ ಸಾರು ಇದು. ರಾತ್ರಿದ ಅನ್ನ ಸಾರು ನಾನು ಊಟ ಮಾಡ್ಬೇಕ್ರಿ ಈಗ ತಂಗಳದು. ಅವ್ರಿಗೆ ಬಿಸಿ ಬಿಸಿದು ಕೊಟ್ಟು ನೋಡ್ರಿ ಮಕ್ಕಳಿಗೆ, ಯಜಮಾನ್ರಿಗೆ. ಏ ನಾವು ಹಂಗೆ ಅಲ್ರಿ, ಹೌಸ್ ವೈಫ್ಗಳು ತಂಗಳದು ಬಂಗಳದು ನಾವು ತಿಂತೀವಿ, ಬಿಸಿ ಬಿಸಿದು ಮನೆಯವ್ರಿಗೆ, ಮಕ್ಕಳಿಗೆ, ಯಜಮಾನ್ರಿಗೆ ನಾವು ಕೊಡ್ತೀವಿ. ಸೊ ಇವಾಗ ಸಜ್ಕ ಮಾಡೀನಿ ರೀ ಫ್ರೆಂಡ್ಸ. ಸಜ್ಜಕ ಹಾಲು ತುಪ್ಪ ಹಾಕೊಂಡು ಊಟ ಮಾಡತ್ತೀನಿ ನೋಡ್ರಿ. ದೇವ್ರ ಮುಂದೆ ಎಡಿನೇ ಹಿಡ್ದೀನಿ, ಅಮಾಶೆ ಐತಂತೇಳಿ. ಸೊ ಬರ್ರಿ ಈಗ ಊಟ ಮಾಡಮಂತ. ಪಲ್ಯಕ್ಕೆ ನೋಡ್ರಿ ಸಬ್ಬಸ್ಗಿ ಪಲ್ಯ ಮಾಡೀನಿ.
ಭೇಂಡಿ ಭೇಂಡಿ
ಮೊಸರು ತೊಗೊಂಬಂದಿದ್ರು ಯಜಮಾನ್ರು, ಹಾಗಾಗಿ ಬಿಸಿ ಬಿಸಿ ಅನ್ನ, ತುಪ್ಪ, ಸಬ್ಬಸ್ಗಿ ಪಲ್ಯ, ಚಪಾತಿ ಎಲ್ಲನೂ ಊಟ ಮಾಡಿದಾರೆ ಅವರು. ನೋಡ್ರಿ ಮನುಷ್ಯಾಗ ಯಜಮಾನ್ರು ಮೂರು, ಪಿಲ್ಯ ದೀಡು, ಸ್ನೇಹ ದೀಡು.
ಭೇಂಡಿ
ಒಂದು ಎಂಟು ಚಪಾತಿ ಮಾಡೀನಿ ರೀ, ಅದ್ರಾಗಿನ ಮೂರು ಚಪಾತಿ ಉಳ್ದವ. ಯಜಮಾನ್ರು ಮೂರು ಊಟ ಮಾಡಿದಾರ. ಪಿಲ್ಯ ಅಂತೂ ಚಪಾತಿನ ಉಣ್ಲಿಲ್ಲ. ಈಕಿಂದ ಊಟ ಆಗೈತ್ರಿ, ಈಗ ಅನ್ನ ಉಣ್ಣಕತ್ತಾಳ.
ಆಮೇಲೆ
ಮಸ್ತಾಗಿ ಪಲ್ಯ, ಬಿಸಿ ಬಿಸಿ ಅನ್ನ, ಮೊಸರು ಮಸ್ತಾಗುತ್ತೆ ನೋಡ್ರಿ ಫ್ರೆಂಡ್ಸ್. ಇದ್ರ ಮುಂದೆ ಏನು ಅಮೃತ ಕೊಟ್ಟರು ಏನೂ ಇಲ್ಲ. ಊಟ ಮಾಡ್ತೀವಿ ಬರ್ರಿ. ನಿಮ್ಮ ಮನೆಗೆ ಏನು ಅಡ್ಗೆ ಕಮೆಂಟ್ ಮಾಡಿರಿ. ಸ್ನೇಹಿತರೆ, ಸಾಯಂಕಾಲ ಆಗೈತೆ ನೋಡ್ರಿ. ಮತ್ತೆ ವಿಡೋನ ಈಗ ಸ್ಟಾರ್ಟ್ ಮಾಡ್ಕೊಂಡೀನಿ. ಮಗಳು ಕಸ ಹುಡ್ಗಕತ್ತಾಳ್ರಿ. ಒಂಚೂರು ಒರೆಸ್ತೀನಂತ ಹೇಳಕ್ಕೆ ಅರ್ಬಿ ಹಸಿ ಮಾಡ್ಕೊಂಡು. ಚಂತನ ಇವತ್ತು ನೀರೇ ಇದ್ದಿದ್ದಿಲ್ಲ ರೀ ನಮ್ಮ ಮನೆಯೊಳಗೆ. ಯಾಕಪ್ಪ ಅಂದ್ರೆ ಸೊ ಮೊನ್ನೆ ಅಲ್ಲೆಲ್ಲ ಲೀಕ್ ಆಗಿ ಸೋರಕತ್ತದಂತೆ ತೋರಿಸಿದ್ನೆಲ್ಲ ನಿಮಗೆ. ಅವ್ರು ಬೆಳಗ್ಗೆ ನಸಿಕ್ನ್ಯಾಗನೇ ನೀರು ಬಿಟ್ಟಿದ್ರು ಅಂಟಿ ಇದಕ್ಕೆ ಸಿಂಟ್ಯಾಕ್ಸಿಗೆ ರೀ. ಬೋರ್ ಚಾಲು ಮಾಡಿದ್ರೆ ತುಂಬಿತ್ತದು. ಮತ್ತು ನಮ್ಮ ದಿನ ಏನ ದೇವ್ರದ್ದು ಎಲ್ಲ ತಿಕ್ಕೋದು ಮಾಡೋದು ನಡ್ದಿತ್ತು, ಅಮಾಶಿ ಪೂಜೆ ಐತೆ ಅಂತೇಳಿ.
ಸರಿ
ಅದು ತೊಗೊಂಡ್ಬೇಡ, ಅದು ತೊಗೊಬೇಡ, ಅದು ವಾಸನೆ ಬರ್ತದೆ. ಬ್ಲ್ಯಾಕ್ ಕಲರ್ ತಗೋ, ಬ್ಲ್ಯಾಕ್ ಕಲರ್ ತಗೋ.
ಸುಮ್ಮನೆ ಮುದ್ದಾಮುನಿ ಹೆಜ ಬರ್ತೀನಿ.
<laughs> ಇವ್ರಿಬ್ರದ್ದು ಜಗಳ ಯಾವಾಗ ಇದಾಗಲ್ಲ ನೋಡ್ರಿ. ಇವ ಆಕಿ ಬ್ಯಾಡ ಅಂದ್ರೆ ನೀವು ಮುದ್ದೆ ಮಾಡ್ತಾನೆ. ಇನ್ಯಾಗ ಆಕಿ ಕಸ ಹುಡುಗ ಯಾವ ಅಂತಂದೆ ಸಣ್ಣ ಪುಟ್ಟ ಕೆಲಸ ಮಾಡ್ತಾಳ್ರಿ, ಹಂಗೇನಿಲ್ಲ. ಬಟ್ ಹಚ್ಚಿದ್ರೆ ಏನು ತಪ್ಪಿಲ್ಲ ಅಂತ ಅನ್ಕೋತೀನಿ. ಮತ್ತು ಸಣ್ಣ ಹುಡುಗದ ಅಂತ ಅನ್ಬೇಡ್ರಿ. ಈ ಥರದ್ದೆಲ್ಲ ಮಾಡ್ಬೇಕಾ, ಅವ್ರಿಗೂ ಎಕ್ಸಸೈಸ್ ಆದಂಗೆ ಆಗುತ್ತಾ. ಮತ್ತು ಆಟ ಪಾಠ ಜಾಸ್ತಿ ಇದು ಮಾಡಂಗಿಲ್ಲಲ್ಲ ಹಳ್ಳಿ ಊರನಂಗೆ. ಇದ್ರಾಗ ಸ್ವಲ್ಪ ಅವ್ರಿಗೂ ಎಕ್ಸಸೈಸ್ ಆದಂಗೆ ಆಗುತ್ತಂತೇಳಿ. ಬಟ್ ಇವಾಗ ನೋಡ್ರಿ ಏನು ಹೇಳತ್ತಿದ್ದೆ, ಏನು ಹೇಳಕತ್ತಿ ನೋಡ್ರಿ ನಾನು ಹಂಗೆ. ಇದು ಏನೈತಿ ತುಂಬಿತ್ತಲ್ಲ, ಮತ್ತು ಹಿಂದಗಡೆ ಅದನ್ನೆಲ್ಲನೂ ಕೂಡ ಸೋರ್ತಿತ್ತಲ್ಲ. ಮತ್ತು ಅಂಕಲ್ ಮನ್ಯಾಗ ಅದಾರ, ಸಂಡೇ ನೋಡ್ರಿ ಇವತ್ತು. ಹಾಗಾಗಿ ಮತ್ತು ಮ್ಯಾಗ ಬಂದ್ರೆ ಮತ್ತು ಅದು ತುಂಬೈತಿ. ಮತ್ತು ಅಲ್ಲಿ ಅದನ್ನು ನೋ ಚೆಕ್ ಮಾಡಿ ಅದೇ ಇದನ್ನು ಹಚ್ಚಿದ್ರಪ್ಪ ಫ್ರೆಂಡ್ಸ್, ಏನೋ ಹಚ್ಚಾರಿ. ಈಗ ಸೋರಲಾಗೈತೆ ನೋಡ್ರಿ, ಎಲ್ಲ ಒಣ ಒಣ ಆಗೈತಿ. ಅದು ಖಾಲಿ ಮಾಡಬೇಕಲ್ಲ, ಹಸಿದ್ರೊಳಗೆ ಕುಂಡ್ರಲ್ಲ ಅಂತೇಳಿ ಮಾ ಏನು ಮಾಡ್ಯಾರ, ಅದೆಲ್ಲ ಇಲ್ಲೊಂದಿಷ್ಟು ಕಟ್ ಮಾಡಿದ್ರು. ಇಲ್ಲಿ ಕಾಣಿಸ್ತಿರ್ಬೋದು ನಿಮ್ಗೆ, ಇಲ್ಲೊಂದು ಕಾಕ್ ಹಚ್ಚಾರಿ. ಈಗ ಬಗರಲ್ಲ ಅಕಸ್ಮಾತ್ ಸೋರೋದು ಕಡಿಮೆ ಆಗಲಿಲ್ಲ ಅಂದ್ರೆ ಇಲ್ಲಿ ಬಂದ್ ಮಾಡವು. ನಮ್ಗೆ ಎಷ್ಟು ಯೂಸ್ ಬೇಕಷ್ಟು ಆನ್ ಮಾಡ್ಕೊಂಡು ಆಮೇಲೆ ಅಲ್ಲಿ ಆಫ್ ಮಾಡೋಕೆ ಕಾಕ್ ಮಾಡ್ಯಾರ ನೋಡ್ರಿ. ಎಲ್ಲ ನೀರು ಚೆಲ್ಬಿಟ್ರಿ ಫ್ರೆಂಡ್ಸ. ಇಲ್ಲಿ ಕಟ್ ಮಾಡಿದ್ರಲ್ಲ ಆ ನೀರೆಲ್ಲ ತಾಗಡೆ ಚೆಲ್ಲಿದಾವ. ಮತ್ತು ಸಿಂಟ್ಯಾಕ್ಸ್ಲಿಂತ ಪೈಪ್ ಹಚ್ಚಿದ್ರು ನೋಡ್ರಿ. ಆ ಪೈಪ್ ಹಚ್ಚಿ ಜ ಬಾಯಲ್ಲೇ ಜಗ್ಗಿ ಎಲ್ಲ ತಳಗೆ ಬಿಟ್ಟು ಖಾಲಿ ಮಾಡ್ಯಾರ. ಹಂಗಾಗಿ ಇಲ್ಲಿ ಇಷ್ಟಕ್ಕೊಂದ ನೀರು ನಿಂತಾವ ಇವತ್ತು ನೋಡಿ. ನಾವು ಎಷ್ಟು ಕಂಡಪಟ್ಟೆ ನೀರು ನಿಂತಾವ. ಹಾಗಾಗಿ ಎಲ್ಲ ನೀರು ಖಾಲಿಯಾಗಿದ್ದು ನಮ್ಮ ಬಾಂಡೆ ಗಿಂಡೆ ಏನೂ ತಿಕ್ಲಿಲ್ಲ ರೀ ಇವತ್ತು. ನಾನು ಎಲ್ಲ ಹಂಗೆ ಕೂಡಿಟ್ಟೆ ನೋಡ್ರಿ ಬಾಂಡೆಗಳು. ಈಗ ಬಿಟ್ಟಾರ ಅಗಳೇ ನೀರು. ಮತ್ತು ಈಗ ಸಾಯಂಕಾಲ ಆಗಿದ್ದು ಅವ್ರ ಮುಂದೆ ದೀಪದನ್ನೆಲ್ಲ ಹಚ್ತೀನಿ. ಹಂಗಾಗಿ ಹಿಂದಗಡೆ ತೊಳ್ಕೊಂಡ್ರಾಯ್ತು. ಇಲ್ಲಿಗೆ ನಾಳೆ ಬೆಳಗ್ಗೆನಾದ್ರೂ ತೊಳ್ಕೊಂಬಿಟ್ರೆ ಆಯ್ತು ಬಿಡು, ಈಗ ಹೆಂಗೂ ಸ್ವಲ್ಪ ಎಕ್ಸ್ಟ್ರಾ ಬಾಂಡೆಗಳು ಇದ್ದೇ ಇರ್ತಾವಂತೇಳಿ. ಈಗ ಹೆಂಗೂ ಮಗಳು ಸ್ವಲ್ಪ ಕಸ ಹೊಡ್ದಾಳ್ರಿ. ಈಗ ಒಂಚೂರು ಚಿಮ್ಮುಕ್ ನೀರು ಹೊಡಿತೇನ ಅರ್ಬಿ ತೊಯ್ಸ್ಕೊಂತೆ ಅದನ್ನ ತಗೋ.
त्याच्यामध्ये तो
ಹಿಂಗೆ ಬ್ಲ್ಯಾಕ್ ಕಲರ್ ಇರ್ಬೇಕು ಅಲ್ಲ, ಇಲ್ಲ ಐತಲ್ಲ.
ಊಟ
ಒಗದು ಹಾಕಿದ್ದು ತೊಗೊಂಡು ಒರೆಸಿದ್ರೆ ಏನಾಗಲ್ರಿ, ಅವು ಸ್ವಲ್ಪ ಕಾಲಾಗ ಒರೆಸಂದಿದ್ದು ಹಾಕಿದ್ರೆ ವಾಸನೆ ಬರ್ತಾವ.
तो वास करता है मम्मी की।
ಅಲ್ಲೈತೆ ನೋಡಿ ತಗೋ, ಕಂಫರ್ಟ್ ಹಾಕೋ. ನನ್ನ ತುಟಿ ನೀವು ನೋಡ್ತಿರ್ಬೋದು, ಬಿರುಸದಂಗೆ ಆಗ್ಬಿಟ್ಟವ್ರಿ ಒಂಥರ. ಹಿಂಗೆ ನಗಕ್ಕೂ ಬರ್ಲಾಗೈತಿ, ಹಿಂಗೆ ಬಾಯಿ ತೆರ್ದದೆಲ್ಲ ಮಾಡಿ. ಸಾಯಂಕಾಲ ಆದ್ಮ್ಯಾಗ ಮತ್ತು ಅದು ನೀರು ಲಘು ಚಾಲು ಮಾಡಂಗಿಲ್ಲ ತೆಗೆ ಸುಮ್ಮಂಗೆ ಒಂದು ಸ್ಟಾರ್ಟ್ ಆದ್ವಿ, ಲೇಟಾಗಿ ಇದು ಮಾಡಿದ್ವಿ, ನಿದ್ದಿನ ಹತ್ತಿ ಬಿಡ್ತು ಲಘುಟನೆ, ಎಚ್ಚರಿಕೆ ಆಗಲಿಲ್ಲ. ಸೊ ಇವಾಗ ಅದೆಲ್ಲ ಇದ್ದು ನಾನು ಮುಖಕ್ಕದು ಮುಖದೆಲ್ಲ ತೊಕ್ಕೋಬೇಕಾ, ಅದಿಷ್ಟು ಕಸ ಅದೆಲ್ಲ ಹುಡುಕ್ತೀನಿ ಅಂತಂದ್ಲು. ಅದಿಷ್ಟು ಹುಡುಗ್ಯಾಳ ಆಕಿ ಕಸ ಹುಡ್ಕಕತ್ತಾಳ, ಇವ ಪ್ಯಾನ್ ಬಂದ್ ಮಾಡ್ಯಾಳ, ಇವ ಇದ್ರೆ ಪ್ಯಾನ್ ಚಾಲು ಮಾಡಕತ್ತಿ ಬಿಟ್ಟಾನ. ಇದ ನಡ್ದೈತಿ ನೋಡ್ರಿ ಅವ್ರದ್ದು ಗುದ್ಮುರಿಗೆ ಬೆದ್ರಸನ ಈಗ ಗಪ್ಪನೆ ಬಂದು ನಿಂತಾನ. <laughs> ಒಳ್ಳೆಪ್ಪ ಈ ಕಡೆ ಗುಂಡೂರಾವ್ ಹಾಯ್ ಮಾಡು ಪಿಲ್ಲೆ. ಶಾಣೆನೂ ಐತ್ರಿ, ಬೆರಿಕಿನೇ ಐತಿ ಕಳ್ಳ. ಒಟ್ಟು ಇಕ್ಕಿಗೆ ಅವನಿಗೆ ಆ ಥರ ನೋಡ್ರಿ, ಅಕ್ಕಗ ತಮ್ಮಗ ಅವ ಮುಂಗ್ಸಿ ಇದ್ದಂಗೆ ನೋಡ್ರಿ ಮನ್ಯಾಗ. <laughs> ಸ್ನೇಹಿತರೆ ಇದು ನೋಡ್ರಿ, ಇದು ತುಪ್ಪದ್ದು ಕಿತ್ಲಿ ರೀ. ಇದು ತುಪ್ಪ ಆಲ್ರೆಡಿ ಖಾಲಿ ಆಗೈತಿ, ಸ್ವಲ್ಪ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಅಂಟ್ಕೊಂಡೈತಿ, ನೀವು ನೋಡ್ತಿರ್ಬೋದ. ಈಗ ರಾತ್ರಿಗೆ ಚಿತ್ರಾನ್ನ ಮಾಡಿದ್ರಾಯ್ತು ಅಂತೇಳಿ ಒಗ್ಗರಣೆ ಹಾಕೀನಿ. ಸ್ವಲ್ಪ ನೀರು ಬಿಸಿ ಅದಾವಲ್ಲ ಒಗ್ಗರಣೆ ಹಾಕಿದ್ದು, ಸೊ ಹಂಗಾಗಿ ಅದನ್ನ ಸ್ವಲ್ಪ ಕಿತ್ಲೆಗೆ ಹಾಕಿ ಅಳ್ಳಾಡ್ಸಿದ್ರೆ ಅದೊಂಚೂರು ಕರಗ್ತದಲ್ಲ ತುಪ್ಪ, ಹಂಗಾಗಿ ಮತ್ತು ತಿಕ್ಕಾಕ ತೊಗೊಂಡ್ರಾಯ್ತು ಅಂತ ಹೇಳಿ ಇದು ಮಾಡೀನಿ. ಸ್ವಲ್ಪ ಜಾಸ್ತಿನೇ ಐತ್ರಿ. ಮತ್ತು ನಾಳೆ ಪಲ್ಯ ಗಿಲ್ಯ ಸಾರು ಗೀರು ಮಾಡಿದ್ನಂದ್ರೆ ಆ ಸಾರಿಂದ ಇನ್ನೊಂದು ಸ್ವಲ್ಪ ರಸ ಹಾಕಿ ಸ್ವಲ್ಪ ಅಳ್ಳಾಡ್ಸಿದ್ರೆ ಕಲಸಾಗತ್ತೆ ನೋಡ್ರಿ ತುಪ್ಪ ಎಲ್ಲನೂ. ಇದಕ್ಕೆ ಜಾಸ್ತಿ ಆಗತ್ತೆ ಇದು ಒಗ್ಗರಣೆ ಅನ್ನಕ್ಕೆ, ಹಂಗಂತೇಳಿ ಮತ್ತು ನಾನು ಅದಕ್ಕೆ ಹಾಕಕ್ಕೆ ಹೋಗಲಿಲ್ಲ. ಎಣ್ಣೆನೂ ಖಾಲಿ ಆಗೈತಿ. ಸೊ ಮೊನ್ನೆ ಒಂದು ಪ್ಯಾಕೆಟ್ ಇತ್ತು, ಹರಿದು ಹಾಕಿದ್ನೆ, ಇನ್ನೊಂದು ಪ್ಯಾಕೆಟ್ ಹಾಕ್ಬೇಕಾ. ಸ್ವಲ್ಪ ಇಲ್ಲೆಲ್ಲ ಜಿಗಿ ಜಿಗಿ ಆಗೈತ್ರಿ, ಹಾಗಾಗಿ ಇದು ಮಾಡ್ಬೇಕು. ಏನಂದ್ರೆ ತೊಳಿಬೇಕ್ರಿ ನಾಳೆಗೆ. ಸೊ ಈಗ ಒಗ್ಗರಣೆಗೆ ಎಲ್ಲ ಕಟ್ ಮಾಡಿದ್ನೆಲ್ಲ ಇಲ್ಲೇ ಸೈಡಲ್ಲಿ ಇಟ್ಕೊಂಡಿನಿ, ರಾತ್ರಿ ಹೊತ್ತಿನಲ್ಲಿ ಕಟ್ ಮಾಡಿದ ಚಲಲ್ರಿ. ಸೊ ಆಗಲೇ ಒಂಚೂರು ಹಾಲು ಕಾಸು ಅಂತಂದೆ ಮಗಳಿಗೆ, ಆಕಿ ಜೋರು ಉರಿ ಇಟ್ಬಿಟ್ಟಿದ್ದಳ್ರಿ, ಸ್ವಲ್ಪ ಈ ಥರ ಕಪ್ಪಗಾಗೈತಿ, ಇಷ್ಟ ಆಗೈತ್ರಿ. ಸದ್ ವಿಡಿಯೋ ಸ್ವಲ್ಪ ಯಾಕೆ ಕಟ್ ಕಟ್ ಆಗಾಕತ್ತದ್ರಿ ಫ್ರೆಂಡ್ಸ. ಯಜಮಾನಪ್ಪಗೆ ಭಾಳ ಅಂದ್ರೆ ಭಾಳ ಪುಣ್ಯ ನಶೀಬ್ ಬೇಡ ಬಂದಾರ ನೋಡ್ರಿ, ಎಲ್ಲ ಬಿಸಿ ಬಿಸಿದ ಮಾಡಿಕೊಡ್ತೀವಿ ನಾವು. ನಮ್ದಾರ ಏನೈತ್ರಿ ಹೆಣ್ಮಕ್ಳದು ಗಂಡ ಮಕ್ಳದು ಹೊಟ್ಟಿ ಬಟ್ಟಿ ಮಾಡೋದು ನೋಡೋದು ಮಾಡೋದಷ್ಟೇ ಅಲ್ಲ. ಸೊ ಹಾಗಾಗಿ ಕುದಿಲ್ರಿ ಇದು ಸದ್ಯಕ್ಕೆ. ಈ ಸದ್ಯಕ್ಕೆ ಏನೈತ್ರಿ, ಮಿಕ್ಸಿನ ತಂದು ಹಂಗೆ ಸೈಡಲ್ಲೇ ಇಟ್ಟಿದ್ದೆ ನಾನು. ಹಳೆ ಮಿಕ್ಸಿದೊಳಗೆ ಇನ್ನೊಂದು ನಾಲ್ಕು ದಿನ ಎಕ್ಕರ್ಲಾಡಿದ್ರೆ ಆಯ್ತು ಅಂತೇಳಿ ಮೊನ್ನೆನೇ ಪೂಜೆ ಮಾಡ್ಬೇಕಂತ ಅಂದ್ಕೊಂಡೆ, ಸ ಟೈಮೇ ಸಾಧಿಸ್ಲಿಲ್ಲ. ಸೊ ಹಾಗಾಗಿ ಮಧ್ಯಾಹ್ನಕ್ಕೂ ಅಮಾಶಿ ಮುಗ್ದದ್ರಿ, ಎರಡೂವರೆಗೆ ಅಮಾಶಿ ಹೋಯ್ತು. ಮತ್ತು ರವಿವಾರ ಈಗ ಸ್ವಲ್ಪ ಒರೆಸಿ ಪೂಜೆ ಮಾಡಿದ್ರೆ ಆಯ್ತು ಅಂತೇಳಿ ಮಾಡೋರು ಎಲ್ಲ ಮಷಿನರಿ ಸಾಮಾನುಗಳ್ನ ಅಮಾಸಿಗೊಮ್ಮೆ ಪೂಜೆ ಮಾಡ್ತಾರ.
ಮಮ್ಮಿ ಇದು ತೆಗಿತಿಲ್ಲ, ಇದು ತೆಗಿತಿಲ್ಲ.
ನೀ ಅದನ್ನೇನು ಮುಟ್ಟಕ್ಕೆ ಹೋಗ್ಬೇಡ.
ಬೂಮ್ ಬೂಮ್ ಬೂಮ್
ಏನಪ್ಪು
ಬೂಮ್ ಬೂಮ್.
ನಾಲ್ಕು ಜಾರ್ ಅದಾವು, ಮೂರು ಜಾರ ತೆಗಿಬೇಕಂತ ಅನ್ಕೊಂಡಿನಿ ರೀ ಸದ್ಯಕ್ಕೆ. ಬಟ್ ಅಲ್ಲಿ ಜಾಗಿಂದ ಪ್ರಾಬ್ಲಮ್ ನೋಡ್ರಿ, ಎಲ್ಲಿ ಇಡ್ಬೇಕು ಅನ್ನಂಗೆ ಆಗ್ಬಿಟ್ಟೈತಿ.
ಯಾವ ಮತ್ತೆ ಏನೇ ಮೂರ್ತಿ ಸರಕ್ ಬಿಟ್ಟು ನೀರು ಹಾಕೋತಕತ್ತ ಸರಕ್.
ಇವು ಸ್ವಲ್ಪ ದೊಡ್ಡ ಅದಾವೆ ರೀ, ಸೈಜ್ ದಪ್ಪ ಅದಾವು ಮತ್ತು ಅಗಲ ಅದಾವು. ಅವು ಹಳೇದು ಮಿಕ್ಸಿದು ಸ್ವಲ್ಪ ಹತ್ತೆಗ ಇದ್ದು ಬಾಂಡೆಗಳು. ಸಲ ಸ್ನೇಹ ಒಂದು ಅರ್ಬಿ ತಗೋ, ಸ್ವಲ್ಪ ಹಸಿ ಮಾಡ್ಕೋ, ಸುಮ್ಮಂಗೆ ಮುಂದಿನ ಸ್ವಲ್ಪ ಒರೆಸ್ದಂಗೆ ಮಾಡು. ಕುಂಕುಮ ಇವತ್ತಿ ಹಚ್ಚು, ಇವತ್ತಿ ಕುಂಕುಮ ಹಚ್ಬಿಡು.
ನಾನಾ
ನೀನ ಚಲೋ ಐತ್ ತಗೋ ಮನೆ ಹೆಣ್ಮಗಳು. ರಾಜಾ, ಏ ರಾಜಾ, ರಾಜ್ಕುಮಾರ, ಏ ರಾಜ್ಕುಮಾರ,
ಮಮ್ಮ ಇತ್ತೋಲಿ
ನಿನಗೊಮ್ಮೆ ರಾಜ್ಕುಮಾರ ಅಂದ್ರೆ ಹೋಗಿ ಕೊಡಕ್ಕೆ ಬರಲ್ಲನ?
ಅಮ್ಮ
ಹಾಂ, ಸ್ವಲ್ಪ ಒದ್ದೆ ಅರ್ಬಿ ಮಾಡ್ಕೊಂಬಾ, ಅದ್ನಿಡು ಮುಂದೆ.
ಇಲ್ಲ ಏನು
ಮಗಳು ನೋಡ್ರಿ ಅಷ್ಟೇ ಹೊಸದ ಐತಲ್ಲ ಅದು, ಸ್ವಲ್ಪ ಸುಮ್ಮಂಗೆ ನ್ಯಾಮಕ್ಕಂತೇಳಿ. ಹಾಂ, ಮುಂದೆ ಸ್ವಲ್ಪ ಏ ಹುಡುಗಿ ಅಲ್ಲಿ ಇದು ನೀರಾಗಿಟ್ಟು ಇದು ಆಗೈತೆ ನೋಡು.
ಏನು ಕೊಡೋದು ಇದಾ ಮಮ್ಮಿ?
ಈ ಹ್ಞೂ
ಇದು ಬಿ ಒರೆಸ್ಲಾ?
ಮೊದಲ ಇವತ್ತಿ ಹಚ್ಚು, ಎರಡ ಬಟ್ಟಿಡು ಗುಂಡಕ, ನಾನು ದೇವ್ರಿಗೆ ಹಚ್ತೀನಿಲ್ಲ ಹಂಗೆ.
ಮಮ್ಮಿ ಇದು ಬಿ ಒರೆಸ್ಲಾ? ಆಯ್ ಇದು ಬಿ ಒರೆಸ್ಲಾ?
ನೀರು ನೀರು ಸೊರಸ್ಬೇಡ. ಹ್ಞೂ ಹ್ಞೂ ಸಾಕು, ಕುಂಕುಮ ಹಚ್ಬಿಡು.
ಹ್ಮ್
ಪಿಲ್ಲ ಬಿಡು ನೀನು. ಹ್ಞೂ ಚಲೋ ಹೊತ್ನ್ಯಾಗ ನಡಿಯಪ್ಪ ಅಂತ ಬೇಡ್ಕೋ. ಹ್ಞೂ ಎಲ್ಲ ಮಷಿನರಿ ಸಾಮಾನು ದೇವ್ರು ಇದ್ದಂಗೆ ರೀ.
ಬತ್ತಿ
ನಮ್ಮ ಹೊಟ್ಟಿ ಬಟ್ಟೆ ಎಲ್ಲ ನೋಡ್ತಾವೆ. ಹೊಟ್ಟಿ ಅಂದ್ರೆ ನಮ್ಗೆ ಬೇಕಾಗಿರುವಂಥ ಎಲ್ಲ ರೀತಿಯಾದಂಥ ಅಡುಗೆ ಮಾಡೋಕೆ ಅದೇ ಸಾಥ್ ಕೊಡುತ್ತೆ ನೋಡಿರಿ ಮಿಕ್ಸರ್ ಗ್ರೈಂಡರ.
ಇಲ್ಲ ಚಿ ಇಲ್ಲ ಚಿ
ಮಿಕ್ಸರ್ ಪೂಜೆ ಮಾಡ್ದೀನಿ ರೀ, ಇನ್ಮ್ಯಾಗ ಶುರು ಮಾಡ್ತೀನಿ ಅದ್ರ ಮ್ಯಾಗ ಏನಾದರೂ.
ಪಪ್ಪಿ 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 ಪಪ್ಪಿ.
ಯಜಮಾನ್ರು ಬಂದ್ರಿ, ಬಂದ್ರು ನೋಡ್ರಿ ನಮ್ಮ ರಾಜ್ಕುಮಾರ.
ಏ ಪಪ್ಪಿ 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 ಪಪ್ಪ ಪಪ್ಪ ಪಪ್ಪಿ.
ಬ್ರೆಡ್ ಸಿಕ್ಕಿಲ್ಲ, ಬ್ರೆಡ್ ಸಿಕ್ಕಿಲ್ಲ.
ಹಾಂ, ಸಿಕ್ಕಿಲ್ಲ ಪಾಪ. ಅವ್ರೀಗ ಬಜ್ಜಿ ಮತ್ತು ಬ್ರೆಡ್ ತಿನ್ನೋದತ್ರಿ.
ಇವತ್ತಿ ಎಲ್ಲ ಹಚ್ಚಿದಿ
ಈಗ ಬಜ್ಜಿ ಮಾಡ್ತೀನಿ ಬಿಸಿ ಬಿಸಿ. ಈಗ ನೋಡ್ರಿ ಸದ್ಯಕ್ಕೆ ನಾನು ಹಿಟ್ಟಂತೂ ಕಲ್ಸೀನಿ ಮಸ್ತಾಗಿ.
ಪಪ್ಪ ಸರಿ आणलो का नाही?
ಕಡ್ಲೆಬೇಳೆ ಹಿಟ್ಟು, ಕಡ್ಲಿ ಹಿಟ್ಟ ಕಲ್ಸೀನಿ. ಆಮೇಲೆ ಮೇ ಏನೇನೋ ಮಾತಾಡಕತ್ತೀನಿ ರೀ ಈಗ ನಾನು ಸದ್ಯಕ್ಕೆ.
संपलं संपलं. आज रात्री आणून आणून घेते म्हणून
ಬಟ್ ಏನೋ ಅಡ್ಜಸ್ಟ್ ಮಾಡ್ಕೊರಿ ಫ್ರೆಂಡ್ಸ್ ಎಲ್ಲರೂ.
तुम्ही पूर्ण संपवून आणून झाला.
ಸೊ ಎಣ್ಣೆ ಕಾಯಕಿಟ್ಟೀನಿ, ಅದು ಎಣ್ಣೆ ಕಿತ್ಲಿನ ತೊಳಿಬೇಕಲ್ಲ, ಹಂಗಾಗಿ ಈ ಒಂದು ನೋಡ್ರಿ ಸ್ಟೀಲಿಂಗ್ ಉಣ್ಗೆಗ ಎಣ್ಣೆ ಪ್ಯಾಕೆಟ್
सकाळी सुट्टी आहे उद्या.
सुट्टी आहे मला उद्या, मला उद्या चालू आहे.
ಇಟ್ಟೀನಿ.
तुला शाळेत जायचं आहे. किती वाजता शाळा?
ಸ್ವಲ್ಪ ಬರ್ರಿ ಸದ್ಯಕ್ಕೆ ಬಜ್ಜಿ ಬಿಡೋಣಂತ.
सकाळी सातला.
ಅನ್ನನೂ ಕೂಡ ಆಗೈತಿ.
गुरुवारपर्यंत सातला असतात, गुरुवारपर्यंत सात, गुरुवारी लास्ट दिवस असतंय सात वाजता. मग शुक्रवारपासून पाच वाजता येईल.
ಯಜಮಾನ್ರು ಕೂತಿದಾರ. ಟ್ರೈಪಡ ಒಂಚೂರು
कोणाचं? आमचं मार्च एंड
ಲಕ್ಷ್ಯ ಕೊಡ್ಬೇಕಾಗ್ತದೆ ಟ್ರೈಪಡ್ಯಾಗ ಹಾಕಿದ್ಮ್ಯಾಗ. ಮತ್ತೆ ಒಮ್ಮೊಮ್ಮೆ ಹಿಂಗೆ ಅದು ಲೂಸ್ ಆಗಿ ಮೊಬೈಲ್ ಬೀಳೋ ಚಾನ್ಸ್ನು ಭಾಳ ಇರ್ತೈತಿ. ಹಾಗಾಗಿ ಮತ್ತು ನೋಡ್ರಿ ಕಟ್ ಆಗೈತಿ ವಿಡಿಯೋ. ಯಾಕಪ್ಪ ಅಂದ್ರೆ ಮೆಸೇಜ್ ಬರ್ನ ಕಟ್ ಆಯ್ತು ರೀ ವಿಡಿಯೋ. ಈಗ ಮೊನ್ನೆ ಅಪ್ಡೇಟ್ ಕೊಟ್ಟೀನಿ ರೀ, ಅಪ್ಡೇಟ್ ಕೊಟ್ಟಂಗಿಂದ ಹಿಂಗೆ ಆಕತ್ತದ. ಒಂದೊಂದು ಸರಿಗೂ ಅಪ್ಡೇಟ್ ಕೊಟ್ಕೋತ ಹೋದ್ನೆ ಅಂತಂದ್ರೆ ಒಂದೊಂದು ಸಿಸ್ಟಮ್ ಚೇಂಜನೇ ಹಾಕೋತ ಹೋತವ್ ನೋಡ್ರಿ. ಬಟ್ ಅಪ್ಡೇಟ್ ಕೊಡ್ಲಿಕ್ಕಂದ್ರೂ ಫೋನ್ ಸರಿಯಾಗಿ ವರ್ಕ್ ಆಗಂಗಿಲ್ಲ ಫ್ರೆಂಡ್ಸ.
एकवीस तारखेला
ವಿಡಿಯೋ ಮಾಡತ್ನ್ಯಾಗ ಮಾತಾಡತ್ನ್ಯಾಗ ಸ್ವಲ್ಪ ಕಟ್ ಕಟ್ ಆದಂಗೆ ಆಗೋದು ಈ ಥರ ಎಲ್ಲ ಆಗ್ತಿರ್ತಾವ. ಹಾಗಾಗಿ ಮೊಬೈಲ್ ಅಪ್ಡೇಟ್ ಕೊಡಲೇಬೇಕಾಗ್ತದೆ ನೋಡ್ರಿ. ನಾನು ಬರೀ ಬಿಸಿ ಬಿಸಿ ಬಜ್ಜಿ ಬಿಡಾಕತ್ತೀನಿ.
ಮೊಬೈಲ್ ತೊಗೊಂಡು ಹೋಗು, ತಿನ್ನು ಹೋಗು ಬಜ್ಜಿ.
तुम्ही बी
ಎಲ್ಲಾರು ಬರ್ರಿಪ್ಪ, ಪಟ್ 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 ಬರ್ರಿ.
ಅವ್ರಿಗೆ ಪೈಲ ಅವ್ರಿಗೆ ಕೊಡು ನಾಲ್ಕು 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 ನಾಲ್ಕು.
ಯವ್ವ ಮತ್ತೆ ನೋಡ್ ಮೊಬೈಲ್ ಬಿದ್ದದ್ರಿ ಈ ಥರ.
ಏ ದಾರಿ.
हा तुम्ही बी
ಅವ್ರಿಗೊಂದು ನಾಲ್ಕು, ಅವನಿಗೊಂದು ನಾಲ್ಕು ಕೊಡು, ಅವನಿಗೊಂದು ನಾಲ್ಕು ಕೊಡು ಒಮ್ಮೆ.
ಹಿಂದಿನ ಸ್ಕ್ರೂ ಸ್ವಲ್ಪ ಲೂಸ್ ಆಗೈತ್ರಿ, ಮೊಬೈಲ್ ವಜ್ಜಾಗಿ ಒಂಚೂರು ಇದಾಕತೈತಿ. ಅದಕ್ಕೆ ಸ್ನೇಹನ್ ಕರಿತೀನಿ ನಾನು.
ಹೋಗೋ ತಿನ್ನು ಹೋಗಿ ಕುಂಡ್ರಲ್ಲಿ.
ಬಟ್ ಆಕಿ ಈಗ ಮೊದ್ಲಿನ ಥರ ವಿಡಿಯೋ ಸ್ವಲ್ಪ ಮಾಡಲಾಗ್ಯಾಳ್ರಿ, ಬ್ಯಾಸರ ಮಾಡ್ಕೋತಾಳ.
ಹೋಗು. ಜಿಜ್ಜಿ ಕೂತ ನೋಡು, ಹೋಗು ಕುಂಡ್ರು. ಅದು ಅವಾಜ್ ಬಂದ್ ಮಾಡು ಪಿಲ್ಯ.
ಏ ಅವಾಜ್ ಕಮ್ಮಿ ಮಾಡೋ ಪಿಲ್ಲು,
उद्या आवाज कमी मारू.
ಪಿಲ್ಯ.
ಮೊಬೈಲ್ ಕಸ್ ಕಸ್ಕೊಂಡ್ಬಿಡ್ತೀನಿ ನೋಡ, ನಾ ಹೇಳ್ತೀನಿ ಹಿಂಗೆ ಪಿಲ್ಯ.
बस खाली.
ನನ್ನ ಮೊಬೈಲಿಗೆ ಅಷ್ಟು ಬೆನ್ ಹತ್ತಲ್ರಿ, ಅವ್ರ ಪಪ್ಪನ ಮೊಬೈಲಿಗೆ ಬೆನ್ ಹತ್ತನ.
उद्या बस बे स्प्रे मारायचा आहे दे.
ನಮ್ಗೆ ಕಾಪಿರೈಟ್ ಬೀಳ್ತದಲ್ರಿ ಚಾನಲ್ಗೆ, ಯಾವ್ದಾದ್ರು ಮ್ಯೂಸಿಕ್ ಅದು ಆ್ಯಡ್ ಆತಂದ್ರ ನೋಡ್ರಿ.
दे इकडं पाच मिनिट. मी स्प्रे मारतो.
ಮತ್ತೆ
आम्ही हाय.
ಹ್ಞೂ.
हो.
ಅವನಿಗೆ ನಾಲ್ಕು ಕೊಡು, ನೀ ನಾಲ್ಕು ತಗೋ ಆಸ್ತ.
ಎಲ್ಲ ಸುಮಾರು ಅಡ್ಜಸ್ಟ್ ಇರ್ತಾವ್ರಿ ಇವೆಲ್ಲ.
हा हा.
ಟ್ರೈಪಾಡ್ ಹಾಕಿ ವಿಡಿಯೋ ಮಾಡತ್ನ್ಯಾಗೂ ಸ್ವಲ್ಪ ನೋಡ್ಕೊಂಡು ವಿಡಿಯೋ ಮಾಡ್ಬೇಕು.
इकडे दे पाच.
ಹಾಗಾಗಿ ನಾನು ಆದಷ್ಟು ಸೆಲ್ಫಿ ಥರ ವಿಡಿಯೋ ಮಾಡೋದು ಭಾಳ. ನಮ್ಮ ಯಜಮಾನ್ರು ಅದಾರ ರೀ, ಒಂಚೂರು ಕ್ಯಾಮ್ರಾ ಹಿಡಿದು ವಿಡಿಯೋ ಮಾಡಿದ್ರೆ ಬರ್ತಿತ್ತು. ಪಾಪ ಅವರು ರೆಸ್ಟ್ ಮಾಡಾಕತ್ತಾರ ಈಗ.
मी नाही जेवण.
ಉಣ್ಬೇಡ ನೀನು ಮೊಬೈಲ್ ನಿನ್ಗೆ ಕಮ್ಮಿ ಮಾಡಂತ ನಿನ್ಗೆ ಹೋಲ್ರಿ ಫ್ರೆಂಡ್ಸ, ಇದು ಯಾಕೋ ಸೆಟ್ ಆಗವಲ್ತು. ಎಲ್ಲ ಮಾಡಿ ಸಿಗ್ತೀನಿ ಫ್ರೆಂಡ್ಸ. ಊಟ ಅದು ಎಲ್ಲನೂ ಕೂಡ ಆಗೈತೆ ನೋಡ್ರಿ. ಸುಮ್ಮ ಕೂತಿದ್ವಿ, ಮಸ್ತ್ ಜಳ ಬಿಸಿಲ ಮಧ್ಯಾಹ್ನದಾಗ ಅಂತೂ ಆ ಪರಿ ಅನಿಸ್ತೈತಿ. ಸಂಜೆ ಮಾಡಿ ಒಂಚೂರು ಪರವಾಗಿಲ್ಲ, ಓಕೆ ಓಕೆ ಅಂತ ಅನ್ನಿಸ್ತದ ಪ್ಯಾನಿಂಗ್ ಕೆಳಗಡೆ. ಸೊ ಹ್ಞೂ ಅಣ್ಣಾಗಿದ್ದು ಅಣ್ಣಾಗಿದ್ದು ತೆಗೀರಿ,
भात खाली घाल आणि पिकलेलं काढून काढून बाजूला सगळं खाली वत वत सगळं सगळं
ಮೆತ್ತ ಮೆತ್ತನ ಎಲ್ಲ ತಳಗ ಹಾಕ್ಮವ.
पप्पी सगळं फुटते.
वत ग बाई.
ಸಾವ್ಕಾಸ್ ತೆಗಿ, ಸಾವ್ಕಾಸ್ ತೆಗಿ. ಅಲ್ಲಿ ನೋಡಿ ಮಿಡ್ಚೇ ರೀ, ಮಿಡ್ಸಿ ನೋಡ್ರಿ.
तू तर लय पुढचंच बोलते.
ಅದು ಕಸ್ಬರ್ತು ಅಂತ ತೆಗೆದು ಹೋಗ್ಕೊಡ್ತೀರಿ ಅದನ್ನು.
ಒತ್ತು ಇದು ನೋಡು ಪೈಲ ಯಾವ ಹಣ್ಣಾಗ್ಯಾವ ನೋಡೋಣ ಸರಿ.
ದಮ್ ದಮ್ ಆಗ್ಯಾವ ಈ ಸರಿಗೆಲ್ಲ. ಸ್ನೇಹಿತರೆ ನೋಡ್ರಿ, ಮೊನ್ನೆ ಯಜಮಾನ್ರು ಹೊಲಕ್ಕೆ ಹೋಗಿದ್ರಲ್ಲ, ಅವಾಗ ಏನೈತಿ ಚಿಕ್ಕು ಕೊಟ್ಟು ಕಳ್ಸಿದ್ರು ನೋಡ್ರಿ ಅವ್ರ ಮಾಲಕ್ರ.
ಹ್ಞೂ, ಇದು ಹಣ್ಣಾಗ್ಯದ ನಾವು ಹಂಗ.
ಸುಣ್ಣ ಹಚ್ಚಿ ಇಟ್ಟಿದ್ರಿ ಕ್ಯಾರಿ ಬ್ಯಾಗ್ದಾಗ.
ಹ್ಞೂ ಹ್ಞೂ ಒಂದೇ ಹಣ್ಣಾಗ್ಯದ ಮಾವ.
ಯಾವ್ಯಾವ ಹಣ್ಣಾಗ್ಯಾವಲ್ಲ ಅವನ್ನೆಲ್ಲ ಈಗ ತೆಗಿಯಕತ್ತಿದೇವು. ಮತ್ತು ಬಿಟ್ರೆ ಅವು ಸ್ಮೆಲ್ ಸ್ಮೆಲ್ ಹಿಡ್ದಂಗಾಗಿ ಒಂಥರ ವಾಸನೆ ಬರ್ತಾವ್ರಿ ಚಿಕ್ಕು.
ಇದು ಮಸ್ತ್ ಸುಣ್ಣ ಕೂತತ್ರಿ, ಹಣ್ಣಾಗ್ಯದ ಇದು. ಹಾಂ, ಇದು ಆಗಿಲ್ಲ
ಚಲೋ ಇದ್ದಾಗ ಬೇಸ್ರಿ ಅವು.
ಆಗಿಲ್ಲ,
ಮತ್ತು ಮೆತ್ತ ಮೆತ್ತಗಾಗಿ ಸ್ವಲ್ಪ ತೆಗೀರಿ, ಡಾರ್ ಡಾರ್ ಆಗಿದ್ದು.
ಇದು ಒಂದೇ ಹಣ್ಣಾಗ್ಯದ.
ಹ್ಞೂ ಸೂಪರ್ ಆಗೈತೆ ನೋಡ್ರಿ ಇದು. ಎಷ್ಟು ಬಾರಿ ನಾವು ಇದು ಹಿಂದ ಇದು ಇಂದಾಪುರಕ್ಕೆ ಹೋದಾಗ ತೊಗೊಂಬಂದಿದ್ದು ನೋಡಿ ಗಿಡದಾಗ, ಹಂಗಾಗ್ಯಾವ ಇವು.
बाप्पा हे बघा,
नाही झालं हां, थोडं झालंय, थोडं ನೋಡ್ ನೋಡ.
ಮೆತ್ತಗಾಗ್ಯದ, ಸ್ವಲ್ಪ ಮೆತ್ತಗಿದ್ರು ತೆಗೆದು ಬಿಡ್ರಿ, ನಾಳೆ ಮುಂಜಾನೆ ಇದು ಹಾಕೋ ಹೊರಗಿಟ್ರೆ ಡಾರ್ ಆಗಿದ್ವು ಅಂದ್ರೆ. ಹ್ಞೂ ಇಲ್ಲ ಇಲ್ಲ, ಇನ್ನ ಗಟ್ಟಿ ಭಾಳ ಅದ.
हे बघा पप्पी, बघा हे व्हायला लागलं.
पण ಯಾಕೋ ಆಗಿಲ್ಲ, ಯಾಕೋ ಈ ಸರ್ತಿ ನಾಲ್ಕು ಎರಡು ಹಿಂಗಾಗತ್ತಾವ.
ನಾನು ಹಿಂಗೆ ಅದೇ ಅಂದಲ್ಲ, ಇಟ್ ಲಗೆಟ್ ಆಗಂಗಿಲ್ರಿ ಆಗಂಗಿಲ್ರಿ ಅಂದ್ರೆ ಇಪ್ಪತ್ತೆಂಟು ವಾದ ಮಾಡ್ತೀರಿ.
मग कॅरीमध्ये घालून ठेवू का? अजून सुन्न लावावं लागतंय का याला?
ಹ್ಞೂ ನಿಮ್ಮದೇ ಖರಿ ಮಾಡ್ತೀರಿ ನೀವು.
नाही
हं, ठेव.
ನನಗೆ ಒದರಾಡಕತ್ತಾರ್ರಿ, ತಂದಿದ್ದು ನೋಡಿಲ್ಲ ಲಕ್ಷ ಕೊಟ್ಟಿಲ್ಲ ಅಂತೇಳಿ.
तांदूळ आहे का?
ಇಷ್ಟು ಲಗುಟ್ ಆಗಲ್ಲ ನಂಗೆ ಗೊತ್ತೈತಿ, ಅದಕ್ಕೆ ಅವ್ರದ್ದು ಕಿರಿಕಿರಿನ ಬೇಡ ಅಂತೇಳಿ.
घाल. मग सुन्न कम बिद्ध आहे ना ಇದಕ್ಕೆ?
ಏನಿಲ್ಲ, ಇನ್ನ ಎಟ್ಟು ಬಡಿತೀರಿ ಅಟ್ಟೆಲ್ಲ ಹಚ್ಚಿರಲ್ಲ.
ಎಲ್ಲ ಹಚ್ಚಿನ ಸುಣ್ಣ ಅಂದ್ರೆ ಬಿ ಅದೆಲ್ಲ ಅದು ಕೊಡೋರಿಗೆ
ಹ್ಞೂ ಗೊತ್ತಿಲ್ಲ ಅಂದ್ರೆ ಭೀ ಒದಾಡೋಕೆ ಏನು ಕಮ್ಮಿ ಇಲ್ಲ ನೀವು.
नको आता सकाळी.
ಈಗ ತಿಂದ್ಬಿಡ್ರಿ ಅವ, ಮೆತ್ತಗೈತಿ ತಾಜಾ ತಾಜಾ.
मग खाऊन टाकते. चल, मऊ झालंय, मस्त झालंय.
ಎಲ್ಲ ಮೆತ್ತಗಾಗ್ಯಾವ ಸ್ನೇಹ,
ಇಲ್ಲ ಇಲ್ಲ, हे काढून ठेवू मग.
ಎಲ್ಲ ಅದ್ರಾಗ ಹಾಕ್ಬಿಡು ಮವ.
हे मस्त झालंय बघ.
ತೊಳೀರಿ ಅದನ್ನ.
हे दोन खावा, मस्त झालंय.
ಕೇಳೋಕ್ ತಯಾರಿಲ್ರಿ, ಒಂದು ಸೋನು ಚೀರಾಡಕತ್ತಾರ.
ಆಡ ಇದಕ್ಕೆ ಸುಣ್ಣ ಹತ್ತಿರ ತಳಿದು ಆಡ.
ಅದಕ್ಕೆ ಇದ್ರಕಿನ್ನ ಡಬಲ್ ಹಚ್ಚಿರಿ. ಅವು ಡಾರ್ ಇರ್ತಾವಲ್ಲ, ಅವು ನಾಲ್ಕೈದು ದಿನ ಬೇಕು ಅವಕ್ಕೆ.
इकडं आणि इकडं मी घालतो. हे धुवून घे, ते वरचं सुन्ना काढ.
ಒತ್ತಿ ಕಟ್ರಿ. ಹ್ಮ್
मला बहुतेक सुन्न लय लागलं म्हणून झालं.
हम्म, घ्या.
तसं का नसते मऊ, त्याला दिवस तरी पाहिजे का नको ते मऊ व्हायला?
अगं पण सुन्ना बघ किती घातली की.
ದಿನಗಳು ಇಲ್ಲಾರ್ದೆ ಯಾವ್ದು ಆತಿರ್ತವೇನು.
हे इडू बा मग.
ಅಲ್ಲೇ ಇಡ್ರಿ ಒಯ್ದು ಮೂಲ್ಯಾಗ. ಓಕೆ ರೀ, ಇವತ್ತಿನ ಲಾಗನ್ನು ನಾವು ಇಲ್ಲಿಗೆ ಎಂಡ್ ಮಾಡ್ತೀವಂತ. ಮತ್ತೆ ಸಿಗೋಣ ನೆಕ್ಸ್ಟ್ ಇನ್ನೊಂದು ಹೊಸ ಲಾಗ್ದೊಂದಿಗೆ. ಡೈಲಿ ರೂಟೀನನ್ನೇ ಲಾಗ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ.
ये इकडं बघू.
ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂಚೂರಾದ್ರೂ ಎಲ್ಲಾದ್ರೂ ಸ್ವಲ್ಪ ಆದ್ರೂ ಇಷ್ಟ
ए पिल्या, ಬಾ ಇಲ್ಲಿ, ನೀ ಕೊಡ್ತೀನಿ.
मग ज्यूस पाहिजे त्याला.
ಆಗಿದ್ರೆ ಅಷ್ಟೇ ಲೈಕ್ ಮಾಡ್ರಿ. ಖಂಡಿತ ವಿಡಿಯೋ ಇಷ್ಟ ಆಗ್ಲಿಕ್ಕ ಲೈಕ್ ಮಾಡಕ್ ಹೋಗ್ಬೇಡ್ರಿ ಅಂತ ಕೇಳ್ತಾ
लेण्याचा ज्यूस बनत ज्यूस
मस्त झालं, खा,
ಈ ವಿಡಿಯೋನ ಎಂಡ್ ಮಾಡ್ತೀನಿ.
हे
ಬಾಯ್.
ತಿನ್ನು, ಮಸ್ತ್ ಆಗ್ಯದ ನೋಡು ಕಾಯಿ.
असलेच.
ಹ್ಞೂ ಟಾರ್ಗೆ ಮತ್ತು ರುಚಿ ಅದು ಮಾರಿ ರುಚಿ ಇರ್ತದೆ.
ಹ್ಞೂ,
ಖರೆ ಈ ಸರಿ ದೊಡ್ಡ ದಮ್ಮ ಆಗ್ಯಾವ.
ನೋಡ್ತೀನಿ ರುಚಿಯಾಗಿ ಬಗ್ಗ ಖಾವನಿ ಗೋಡಾಕ.
ನಮ್ಮ ಯಜಮಾನ್ರು ಕೆಲಸ ಮಾಡ್ತಾರ ನೋಡ್ರಿ, ಅವ್ರ ಮಾರಾಕ್ರು ಹೊಲ್ದಾಗ ನೋಡ್ರಿ.
हम्म
ಇದು ಸೂಪರ್.
ಏ ನಂಗೊಲ್ಲ ನಾ ಏ ಏ ಬೇಡಪ್ಪ.
ಅರ್ಧ ತಿನ್ರಲ್ಲ ನೀವು, ಇಂಥದ್ದು ಯಾಕೆ ತಿಂತೀರಿ? <laughs>
ಬ ಗೋಡ ಏನೇ
हम्म
ಗೋಡ का आंबट आहे?
बोल.
ಖಾರ ಖಾರ ಐತಿ. <laughs>
मस्त झाले ना?
ತಿನ್ನಪ್ಪ ಅಂದ್ರೆ ಮತ್ತ
हम्म.
मला माहित आहे, ते झाडं मीच लावलेले आहेत ते.
ನೀವ್ ಹಚ್ಚಿರಿ? ಎಷ್ಟು ವರ್ಷದಿಂದ ಅದ್ ಗಿಡ?
ನಾ ಗಿಡ ಆಟ್ ಎಂಟು ವರ್ಷದಿಂದ.
ಹ್ಮ್ ನಮ್ಮ ಮದ್ವೆಗೇನೆ ಹಚ್ಚಿರಿ ನೀವ?
ಮೂರು ಹಚ್ಚಿನ. ಹ್ಮ್.
ತೆಂಗಿನ ಗಿಡಗಳು ಆಗ್ಯಾವನಿಲ್ಲ?
ತೆಂಗುಳ ಆಗ್ಯಾವ, ದೊಡ್ಡ ಆಗ್ಯಾವ.
पप्पा,
ನಮ್ಮ ಮನ್ಯಾಗ ಎರಡ್ ತೆಂಗಿನಕಾಯಿ ಚಿಕ್ತಿದ್ವು ರೀ ಜಗಲಿ ಮ್ಯಾಗ.
मी तुमच्या शेतामध्ये आलते.
ಸೊ ಹೊಲಕ್ ಹೊಂಟತ್ನ್ಯಾಗ ಕೊಟ್ಟಿದ್ದೆ ನಾ ಅವ್ರಿಗೆ.
ते बोराचं खुर्ची आहे ना, बोराचं खुर्ची मी
ಅಲ್ಲೇ ಹಚ್ಚಿರಿ, ಹೊಲ್ದಾಗ ಜಾಗ ಐತಿ ಮಾಲಕರ ಹೊಲ್ದಾಗ ಅಂತೇಳಿ.
ಮಸ್ತ್ मोठं झाले.
आणते मला माहित.
ಕಾಯಿ ಬಿಟ್ಟಾವನ್ರಿ ಅವು ತೆಂಗಿನ ಗಿಡಗಳು?
ಬಿಟ್ಟಾವ್ ಬಿಟ್ಟಾವ್ ಇಟ್ಟು ಆಗ್ಯಾವ ಈಗ. ಇನ್ನ ವರ್ಷಕ್ಕಾತಾವ, ಇನ್ನ ಥೋಡೆ ದಿನ ಬಿಡು. ಇಂಜೆಕ್ಷನ್ ಕೊಟ್ಟಾವಲ್ಲ ಅವಕ್ಕೆ.
ಎಷ್ಟು ವರ್ಷಕ್ಕೆ ಬಿಡ್ತಾವ ಇವು ಚಿಕ್ಕು ಹಚ್ಚನ? ರಸ ನೋಡಿ ಹೆಂಗ ಜಾಮೂನ್ ಇದ್ದಂಗದ.
हम्म ग्रॅव्हिटी
ಕ್ವಾಲಿಟಿ ತೊಳಕರಿ ಗಿಡಗಳು ಕ್ವಾಲಿಟಿ ತೊಗೊಂಡಿದ್ದು ಮಸ್ತ್ ಕಾಯಿ.
ಹ್ಮ್
काय झालं? बीज गेलं, बीज गेलं. पाच दिवस राहिलं, आठ दिवस राहिलं, लास्ट दिवस राहिलं.
ಶಂಬರ್ ಕಾಯಿ ಹೊಂಟಾವ.
ಅಷ್ಟೇ.
ಒಂದ್ ಶಾಟ್ಗೆ ಶಂಬರ್ ಕಾಯಿ ತೆಗ್ದೀನಿ ನಾ. ಹಂಗೆ ಬೊಕ್ಕಳು ತೆಗ್ದೀನಿ.
ಇನ್ನ ಗಿಡ ಇನ್ನ ಗಿಡದಾಗ ಅದಾವು.
ಹ್ಮ್.
ಅದ್ ದೊಡ್ಡ ದೊಡ್ಡ ಅಷ್ಟು ತೆಗದ್ರಿ.
ಎಟ್ ದಮ್ಮಾಗ ಒಟ್ಟು ಎಲ್ಲ ಆಟ್ ತಕೊಂಡ್ ಬಂದೀನಿ.
ಅದಕ್ಕ ದಮ್ ಈ ದಮ್ಮ ವಾದ ವರ್ಷ ಯಾವಾಗ ತಂದಿದ್ರಿ?
ಅರೆ ಏನ ಬೊಕ್ಕಳು ಬೊಕ್ಕಳು.
ಇಟ್ಟಿಟ ಇದ್ದು ವಾದ ವರ್ಷ ತೆಗ್ದು ಅವೆಲ್ಲ ಕೊಳತೆ ಹೋದು, ಹಣ್ಣ ಆಲಿಲ್ಲ ಅವು.
ಈಗ ಭಾಳ ದಮ್ಮಾಗ ಮಸ್ತ್ ಅದಾವ.
ಒಂದ್ ಡಾರ್ ಇದ್ದ ತೆಗಿಬೇಕು, ಮಸ್ತ್ ಆತಾವ ಹಣ್ಣ ನೋಡ್ರಿ.
ಶೋಗ ಗಿಡ ಮನ್ ತಂದಿದ್ಲ ಶೋಗ.
ಹ್ಮ್ ಅವು ಈಗ ಮತ್ತೊಮ್ಮೆ ಹರ್ಕೊಂಬರಲ್ಲ.
ಅದು ಬಿ ಹಚ್ಚು ಹೆಂಗಿದು ಶೋಗ. ಅದೇ ಬೊಕ್ಕಳಗ್ಯಾವ ಕಾಯಿ ಪನಿಗ ಅವು ಇನ್ನ ಇಟ್ಟಿ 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 ಇನ್ನ ಹಣ್ಣಾಗಿಲ್ಲ.
ಬಕ್ಕುಳು ಬಿ ನೀವ್ ಯಾವಾಗ ಹೋಗ್ತೀರಿ ದಮ್ ಅದ ಬಲ್ತಾವ, ಉಪಯೋಗ ಇಲ್ಲ ಅವು.
ಈಗ ನಾವು ಹೋದಾಗೆ ತರಬೇಕಲ್ಲ, ಈಗ ಇನ್ನ ಸಣ್ಣ ಎಕ್ದಮ್ ನಾಜೂಕ್ ಅವು.
ಕರೆ ಟೇಸ್ಟ್ ಆಗ್ತದ ಕರಿಬೇಳೆದೆಲ್ಲ. ಓಕೆ ರೀ ಫ್ರೆಂಡ್ಸ, ನೋಡ್ರಿ ಎಂಡ್ ಮಾಡ್ತಂದೆ ಮತ್ತೆ ನಾಲ್ಕು ಮಾತು ಹೆಚ್ಚಿಗದು.
Switch off.
ಗಿಡ.
ಬಾಯ್.